Hello friends, welcome back to Mom's Diary. ನನ್ನ ವಿಡಿಯೋಗಳನ್ನು ನೋಡಿದ ಸಾಕಷ್ಟು ಜನರು ತಮ್ಮ ಅನುಮಾನಗಳನ್ನು ಕಮೆಂಟ್ ಮೂಲಕ ಕೇಳಿರುತ್ತಾರೆ. ನಾನು ಅವುಗಳಿಗೆ ಉತ್ತರವನ್ನು ಸಹ ನೀಡಿದ್ದೇನೆ. ಆದರೆ ಇದೇ ಅನುಮಾನಗಳು ನಿಮ್ಮಲ್ಲಿ ಹಲವು ವೀಕ್ಷಕರಲ್ಲಿರಬಹುದು. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ನಾನು ಕಮೆಂಟ್ಗಳಿಗೆ ಉತ್ತರ ನೀಡಬೇಕು ಎಂದುಕೊಂಡಿದ್ದೇನೆ. ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲರಿಗೂ ಸಹ ಧನ್ಯವಾದಗಳು. ಮೊದಲನೇ ಕಮೆಂಟ್ ಅಂದರೆ, ಅಕ್ಕ ಮಲ್ಲಿಗೆ ಗಿಡಗಳನ್ನು ಹುಳ ತಿನ್ನುತ್ತಿವೆ, ಇದನ್ನು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಈ ಸಮಸ್ಯೆ ಮಲ್ಲಿಗೆ ಕೃಷಿಯಲ್ಲಿ ತೀರಾ ಸಾಮಾನ್ಯ ಅಂತಲೇ ಹೇಳಬಹುದು. ಗಿಡಕ್ಕೆ ವೈಟ್ ಫ್ಲೈಸ್ ಮತ್ತು ಹುಳಗಳ ಕಾಟ ಹೆಚ್ಚಾದಾಗ ಪೆಗಾಸಸ್ ಸ್ಪ್ರೇ ಮಾಡುವುದರಿಂದ ಪರಿಹಾರ ಸಿಗುತ್ತದೆ. ಹುಳಗಳ ಕಾಟ ಹೆಚ್ಚಾಗಿ ಕಾಡದೇ ಇರಲು ನಾವು ತಿಂಗಳಿಗೆ ಒಂದು ಸಾರಿ ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡುವುದರಿಂದ ಗಿಡಗಳಲ್ಲಿ ವೈಟ್ ಫ್ಲೈ ಸಮಸ್ಯೆ ಕೂಡ ಕಡಿಮೆ ಆಗುತ್ತದೆ. ಮತ್ತು ನಾವು ನಮ್ಮ ಮಲ್ಲಿಗೆ ಗಿಡದ ಬುಡವನ್ನು ಯಾವಾಗಲೂ ಸಹ ಕ್ಲೀನಾಗಿ ಇಟ್ಟುಕೊಳ್ಳಬೇಕಾಗುತ್ತದೆ. ಉದಿರುವ ಎಲೆಗಳು ಇವೆಲ್ಲ ಗಿಡದ ಬುಡದಲ್ಲಿದ್ದಾಗ ಹೆಚ್ಚಾಗಿ ಹುಳದ ಬಾಧೆ ಕಂಡುಬರುತ್ತದೆ. ಉಷಾ ಪೂಜಾರಿ ಅನ್ನುವರು ಒನ್ ಮಂತ್ ಮಲ್ಲಿಗೆ ಗಿಡಕ್ಕೆ ಬುಡದಲ್ಲಿ ಹುಳ ಬಂದಿದೆ, ಇದಕ್ಕೆ ಏನು ಸ್ಪ್ರೇ ಮಾಡಬೇಕು ಅಂತ ಕೇಳಿದ್ದಾರೆ. ಒನ್ ಮಂತ್ ಗಿಡ ತುಂಬ ಚಿಕ್ಕದಾಗಿರುತ್ತೆ, ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಸ್ಪ್ರೇಯನ್ನು ಉಪಯೋಗ ಮಾಡಬೇಡಿ. ಗಿಡ ತುಂಬ ಡೆಲಿಕೇಟ್ ಆಗಿರೋದ್ರಿಂದ ಸಾಯೋ ಚಾನ್ಸಸ್ ಇರುತ್ತೆ. ಹುಳದ ಕಾಟ ತುಂಬ ಜಾಸ್ತಿ ಇದೆ ಅಂತ ಆದರೆ ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡಿ ನೋಡಬಹುದು. ಅವರು ಗಿಡದ ಬುಡದಲ್ಲಿ ಹುಳ ಇದೆ ಅಂತ ಹೇಳ್ತಾ ಇದ್ದಾರೆ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಕ್ಕೆ ಹಿಂಡಿ ಅಥವಾ ಬೇರೇನಾದರೂ ಬಳಕೆ ಮಾಡಿರೋದ್ರಿಂದ ಹುಳಗಳು ಬುಡದಲ್ಲಿ ಹುಳಗಳು ಬರುತ್ತವೆ. ಆದ್ದರಿಂದ ನೀವು ಆದಷ್ಟು ಹುಳಗಳನ್ನು ತೆಗೆದು ಹಾಕೋದಕ್ಕೆ ಟ್ರೈ ಮಾಡಬೇಕಾಗತ್ತೆ. ಯಾಕೆಂದರೆ ಸ್ಟ್ರಾಂಗ್ ಆಗಿರುವಂತಹ ಯಾವುದಾದ್ರೂ ಕೆಮಿಕಲ್ ಸ್ಪ್ರೇ ಅಥವಾ ಔಷಧಿಯನ್ನು ಬಳಸೋದ್ರಿಂದ ನಿಮ್ಮ ಮಲ್ಲಿಗೆ ಗಿಡಕ್ಕೆ ಸಮಸ್ಯೆ ಆಗುತ್ತೆ. ಕವಿತಾ ವೆಂಕಟೇಶ್ ಅನ್ನುವರು ಬೋನ್ ಮೀಲ್ ಪೌಡರನ್ನು ನೀವು ಎಲ್ಲಿ ತಗೊಂಡಿದ್ದೀರಾ ಅಂತ ಕೇಳಿದ್ದಾರೆ. ಶಮಿತಾ ಶೆಟ್ಟಿ ಅನ್ನುವರು ಮೇಡಮ್ ಮಲ್ಲಿಗೆ ಗಿಡಕ್ಕೆ ಬಳಸುವಂತಹ ಬೋನ್ ಮೀಲ್ಗೆ ರೇಟ್ ಎಷ್ಟು ಅಂತ ಕೇಳಿದ್ದಾರೆ. ನಾನು ನಿಮಗೆ ಮೊದಲೇ ತಿಳಿಸಿರೋ ಹಾಗೆ ಬೋನ್ ಮೀಲ್ ಪೌಡರ್ನ ಆನ್ಲೈನ್ನಿಂದ ಅಂದರೆ ಅಮೆಝಾನಿಂದ ತರಿಸ್ಕೊಂಡಿದ್ದೆ. ಅಲ್ಲಿ ಹತ್ತು ಕೆ ಜಿಗೆ ಐದುನೂರ ನಲ್ವತ್ತು ರೂಪಾಯಿ ಆಗಿತ್ತು. ಆನ್ಲೈನಲ್ಲಿ ಕೆಲವೊಮ್ಮೆ ತುಂಬ ಕಾಸ್ಟ್ಲಿ ಇರುತ್ತೆ ಮತ್ತು ಪದೇ ಪದೇ ಅದರ ರೇಟ್ ಬದಲಾಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ಹತ್ತಿರದಲ್ಲಿರುವಂತಹ ನರ್ಸರಿ ಅಥವಾ ಯಾವುದಾದ್ರೂ ಫರ್ಟಿಲೈಸರ್ ಶಾಪ್ನಿಂದ ಅದನ್ನು ಪರ್ಚೇಸ್ ಮಾಡುವುದು ತುಂಬ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ.
ಸ್ವಾತಿ ನಾಯಕ್ ಅನ್ನುವರು ಮಲ್ಲಿಗೆ ಗಿಡಕ್ಕೆ ಮಳೆಗಾಲದಲ್ಲಿ ಕೋಳಿ ಗೊಬ್ಬರವನ್ನು ಹಾಕಬಹುದಾ ಅಂತ ಕೇಳಿದರು. ನಾನು ಮೊದಲಿನ ವಿಡಿಯೋಗಳಲ್ಲಿ ತಿಳಿಸಿರೋ ಹಾಗೆ ಮಳೆಗಾಲದಲ್ಲಿ ಜೀವಾಮೃತ ಆಗಲಿ, ಸಗಣಿ ಗೊಬ್ಬರ ಆಗಲಿ ಅಥವಾ ಕೋಳಿ ಗೊಬ್ಬರ ಈ ತರಹದ ಯಾವುದೇ ರೀತಿಯ ಗೊಬ್ಬರಗಳನ್ನು ಬಳಕೆ ಮಾಡಬಾರ್ದು. ಇವು ನೀರಿನೊಂದಿಗೆ ಕೊಳೆತು ಬೇರು ಸಹ ಕೊಳೆತು ಹೋಗೋದಕ್ಕೆ ಕಾರಣ ಆಗುತ್ತವೆ. ಗಿಡ ಸಾಯುವ ಸಾಧ್ಯತೆ ಸಹ ಹೆಚ್ಚಾಗಿ ಇರುತ್ತದೆ. ಹೀಗಾಗಿ ಮಲ್ಲಿಗೆ ಗಿಡಕ್ಕೆ ಮಳೆಗಾಲದಲ್ಲಿ B star, D A P ಅಥವಾ ಸೀವೀಡ್ ಫರ್ಟಿಲೈಸರ್ನಂತಹ ಹರಳು ರೂಪದ ಗೊಬ್ಬರಗಳನ್ನು ಕೊಡುವುದು ಒಳ್ಳೆಯದು. ನಾನು ಮಾತ್ರ ನನ್ನ ಗಿಡಗಳಿಗೆ ಹೆಚ್ಚಾಗಿ ಮಳೆಗಾಲದಲ್ಲಿ ಯಾವುದೇ ರೀತಿಯ ಗೊಬ್ಬರವನ್ನು ಬಳಕೆ ಮಾಡೋದಿಲ್ಲ. ಯಾಕೆ ಅಂತಂದರೆ ಆ ಟೈಮಲ್ಲಿ ನಮಗೆ ಹೂಗಳು ಸಹ ಕಡಿಮೆನೇ ಸಿಗುತ್ತೆ ಮತ್ತು ಹೂವಿಗೆ ರೇಟ್ ಕೂಡ ಇರೋದಿಲ್ಲ. ಆ ಕಾರಣದಿಂದ ಮತ್ತು ಮಲ್ಲಿಗೆ ಗಿಡದ ಹತ್ರ ಹೋಗಿ ಅದರ ಕೆಲಸ ಮಾಡೋದಕ್ಕೂ ನಮಗೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಮಳೆಗಾಲಕ್ಕೆ ಗೊಬ್ಬರ ಬಳಕೆ ಮಾಡೋದನ್ನು ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಹರ್ಷಿಣಿ ಅನ್ನುವರು ಇದು ಯಾವ ಮಲ್ಲಿಗೆ ಗಿಡ ಅಂತ ಕೇಳಿದ್ದಾರೆ. ನಿಜ ಹೇಳಬೇಕು ಅಂತ ಅಂದರೆ ನನಗೆ ಮಲ್ಲಿಗೆ ಗಿಡಗಳನ್ನು ನೋಡಿ ಇದು ಯಾವ ಮಲ್ಲಿಗೆ ಗಿಡ ಅಂತ ಗೊತ್ತಾಗುವಷ್ಟು ಮಲ್ಲಿಗೆ ಕೃಷಿಯ ಅನುಭವ ಇಲ್ಲ. ನಾನು ಕೂಡ ಹೊಸದಾಗಿಯೇ ಮಲ್ಲಿಗೆ ಕೃಷಿಯನ್ನು ಸ್ಟಾರ್ಟ್ ಮಾಡಿದವಳು. ಈಗ ಮಲ್ಲಿಗೆ ಗಿಡಗಳಿಗೆ ಎರಡು ವರ್ಷ ಆಗಿದೆ. ಆದರೆ ನಾನು ನನ್ನ ಮೊದಲ ಮಲ್ಲಿಗೆ ಗಿಡವನ್ನು ಸೂರತ್ಕಲ್ನಿಂದ ಪರ್ಚೇಸ್ ಮಾಡಿ ತಂದಿದ್ದೆ. ಕೆಲವರು ಹೇಳುವ ಹಾಗೆ shankarapura mallige ಗಿಡ ಅದರ ಎಲೆಗಳು ತುಂಬ ಚಿಕ್ಕದಿರುತ್ತವೆ ಮತ್ತು ಕಡು ಹಸಿರು ಬಣ್ಣದಲ್ಲಿರುತ್ತೆ ಅಂತ ಹೇಳ್ತಾರೆ. ಆದರೆ ನನ್ನ ಮಲ್ಲಿಗೆ ಗಿಡದ ಎಲೆಗಳು ದೊಡ್ಡದಾಗಿವೆ ಮತ್ತು ಸ್ವಲ್ಪ ಹಳದಿ ಮಿಶ್ರಿತ ಹಸಿರು ಬಣ್ಣ. ಆ ಕಾರಣದಿಂದ ನಾನು ಈ ಗಿಡ ಮಲ್ಲಿಗೆ ಮಂಗಳೂರು ಮಲ್ಲಿಗೆ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನನ್ನ ಗಿಡವನ್ನು ನೋಡಿದ್ರೆ ಇದು ಮಂಗಳೂರು ಮಲ್ಲಿಗೆನ ಅಥವಾ ಉಡುಪಿ ಮಲ್ಲಿಗೆನ ಏನು ಅನ್ನೋದು ಗೊತ್ತಾದರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಈ ದಿನ ನಾನು ಇಷ್ಟು ಕಮೆಂಟ್ಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲ ಕಮೆಂಟ್ಗಳನ್ನು ಉತ್ತರವನ್ನು ಮಾಡೋದಕ್ಕೆ ಹೋದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಈ ಕಾರಣದಿಂದ ಮುಂದಿನ ಕಮೆಂಟ್ಗಳಿಗೆ ಇನ್ನೊಂದು ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸ್ತೇನೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.